ಒಂದೇ ಒಂದು ಮಾಡಿ ತಿಳ್ ತಿಳಿಡ ನಿಮಿಷ ಆಗ ಒಬ್ಬರು ಪ್ರೊಡ್ಯೂಸರ್ ಇಷ್ಟು ಡೈರೆಕ್ಟ್ರಮ ಮಾಡೋದಕ್ಕೆ ಯಾರು ಕುದೆ ಕೊಡೋಲ್ಲ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನೀವು ತಿರ್ಡೋದು ಹರ್ಚಾಡೋದು ಆಮೇಲೆ ಇರಲಿ ಯಾಕೆಂದ್ರೆ ಬಂದಿರೋದಕ್ಕೆ ಎರಡು ಮಾತಾಡೋದಕ್ಕೆ ನಂಗೆ ಸ್ವಲ್ಪ ಅವಕಾಶ ಮಾಡಿಬಿಟ್ರೆ ಅವ್ರು ಇಲ್ಲಿ ಖರ್ಚು ಮಾಡಿದ ದುಡ್ಡುಗಾರು ಒಂದು ಬೆಲೆ ಸಿಗುತ್ತಣ್ಣ ಮಾಡಿ ಅರ್ಥ ಆಯ್ತಣ ಮೊದಲನೇದಾಗಿ ಮ್ಯಾಗ್ನಿ ಸಿನಿಮಾ ತಾರೀಕು ಎಲ್ಲಾ ಚಿತ್ರಮಂದಿರದಲ್ಲೂ ಬರ್ತಾರೆ ಪ್ರೋತ್ಸಾಹ ಆಶೀರ್ವಾದ ಈ ಸಿನಿಮಾ ಮೇಲೆ ತೋರಿಸ್ರಿ ಏನಕ್ಕೆ ಅಂತಂದ್ರೆ ಮ್ಯಾಗ್ನಿ ಸಿನಿಮಾ ಅಂದ್ಬಿಟ್ಟು ಮ್ಯಾಕ್ಟಿ ಟೈಮ್ ಹೋಗ್ಬೇಡಿ ಮನುಷ್ಯ ಹೋಗ್ರಿ ಯಾಕಂದ್ರೆ ಮತ್ತೆ ಏಳುವರೆಗೆ ನಾಲ್ಕುವರೆಗೆ ಹೋಗ್ಬಿಟ್ಟಿರ ಆಮೇಲೆ ಯಾಕೆಂದ್ರೆ ನೀನಾಸಂ ಸತೀಶ್ ಅವರ ಬಗ್ಗೆ ಒಂದ್ ಹೇಳ್ಬೇಕು ನಾನು ನೀಲಕಂಠೇಶ್ವರ ನಾಟ್ಯ ಸಂಘ ನೀನಾಸಂ ಫುಲ್ ಫಾರ್ಮ್ ಬಂದ್ ಫಾರ್ಮ್ ಬಂದು ನೀನಾಸಂ ಅಷ್ಟೇ ಏನಕ್ಕೆ ಅಂತಂದ್ರೆ ಅಲ್ಲಿ ಕಲ್ತಿದ್ದು ಯಾಕಂದ್ರೆ ನಾವು ಅಲ್ಲಿ ಸ್ಟೂಡೆಂಟು ಸೊ ನೀವು ನಮ್ಮ ಸೀನಿಯರ್ ಸರ್ ಸೀನಿಯರ್ ಜೂನಿಯರ್ ಸ್ವಾಮಿ ನಾವು ಜೂನಿಯರ್ ಜೂನಿಯರ್ಸ್ ಹಿಂಗಿಲ್ಲ ಸೊ ಅಲ್ಲಿಂದ ಬಂದವರು ಮುಖಾಂತರ ನಾಯಕ ನಟರಾಗಿ ಇವತ್ತು ಈ ಸ್ಥಾನಕ್ಕೆ ಬಂದಿದ್ದಾರೆ ಅಂತಂದ್ರೆ ಆ ಜರ್ನಿ ತುಂಬಾ ದೊಡ್ಡ ಜರ್ನಿ ಅದು ಯಾಕಂದ್ರೆ ಯಾರಿಗೂ ಅಂತಲ್ಲ ಯಾವತ್ತು ಶ್ರಮ ಇರುತ್ತೆ ಇವತ್ತು ಯಾವುದೇ ಒಂದು ವ್ಯಕ್ತಿ ಬೆಳ್ದಾರೆ ಅಂತಂದ್ರೆ ಅದರಿಂದ ಶ್ರಮ ಇರುತ್ತೆ ತುಂಬಾ ಈಸಿಯಾಗಿ ಬಂದ್ಬಿಡೋರು ಲಯ ಪಡಮ್ಮ ಇಲ್ಲ ಆ ಜರ್ನಿ ಒಂದಿದೆ ಒಂದು ಟ್ರಾವೆಲಿಂಗ್ ಇದೆ ಅದರಲ್ಲಿ ಸೋಲು ಗೆಲುವು ಅವಮಾನ ಅಪಮಾನ ಎಲ್ಲ ಪಡ್ಕೊಂಡು ಒಬ್ಬ ನಾಯಕ ಆಗೋದಕ್ಕೆ ಇವತ್ತು ಮ್ಯಾಕ್ನಿ ಸಿನಿಮಾ ಅವ್ರು ಈ ಮಟ್ಟಿಗೆ ಬಂದಿದೆ ಅಂತಂದರೆ ಅದ್ರಲ್ಲಿ ಅವ್ರ ಶ್ರಮ ಇದೆ ಅಂತೆಲ್ಲರೂ ನೋಡ್ತಾ ಇದ್ದೀವಿ ನಮಗೆ ನಾಣಿಸ್ತಾನು ಇದೆ ಸೊ ಅವ್ರಿಗೆ ಇದೇ ಥರ ಯಶಸ್ಸಿಗೆ ಅಂತ ಹಾರೈಸ್ತೀನಿ ಹರಿಸ್ತೀನಿ